ಮಾನವನು ಮನುಷ್ಯನು ಮಹಾದೇವನಾಗಬೇಕಾಗಿತ್ತು ಅಂತಂದ್ರೆ ಅನೇಕ ಕೆಲವೊಂದು ಕರ್ತವ್ಯ ಕರ್ಮಗಳೆಲ್ಲ. ಉದಾಹರಣೆಗೆ ನಿಮಗೆ ಹೇಳ್ಕೊಂತ ನಾವು ಹೊರಟೆ ಅಂತಂದ್ರೆ, ನಾವೆಲ್ಲರೂ ಕೂಡ ಮೈ ಮೇಲೆ ಬಟ್ಟೆಯನ್ನು ಧಾರಣ ಮಾಡಿಕೊಂಡಿದ್ದೇವೆ, ನಾವೆಲ್ಲ ಅಲ್ಲಿ ಹೇಳ್ಕೊಂಡಿದ್ದೇವೆ. ಹೆಣ್ಮಕ್ಳು ನಿಮ್ಮ ಉಡುಪುಗಳನ್ನ, ಗಂಡು ಮಕ್ಕಳು ಪುರುಷರು ನಮ್ಮ ನಮ್ಮ ಉಡುಪುಗಳನ್ನ ಧಾರಣೆ ಮಾಡ್ಕೊಂಡಿದ್ದೇವೆ. ಆದರೆ ಈ ಬಟ್ಟೆಗಳು ತಯಾರಾಗಬೇಕಾಗಿತ್ತು ಅಂದ್ರೆ ಮೂಲ ವಸ್ತು ಯಾವುದು? ಇದು ಬಟ್ಟೆ ತಯಾರಾಗಿದೆ, ಇದರ ಮೂಲ ವಸ್ತು ಯಾವುದು? ಯಾವುದು? ಹತ್ತಿ. ಹತ್ತಿ ಮ್ಯಾಲ ಹತ್ಕೊಂತ ಹೋದಾಗ ಬಟ್ಟೆ. ಹತ್ತಿ ಹತ್ತಬೇಕು. ಹತ್ತಿ ಅದರ ಸಂಸ್ಕಾರವನ್ನು ಕೊಡ್ತೇವೆ. ಹತ್ತಿ ಅದರಲ್ಲಿರ್ತಕ್ಕಂತಹ ಬೀಜವನ್ನು ತೆಗೆದಾಗ ಏನಾಯ್ತು? ಹತ್ತಿ ಅನಿಸ್ಕೊಳಂಗಿಲ್ಲ. ಈಗ ಬೀಜವನ್ನು ತೆಗೆದ ನಂತರ ಏನಾಯ್ತು? ಅರಳೆ. ಅರಳೆಯಿಂದ ಒಂದಿಷ್ಟು ಲಾಟಿಗೆ ಚರಕಕ್ಕೆ ಹಾಕಿದಾಗ ಅದು ನೂಲು ಅಂತಕ್ಕಂಥದ್ದು ಆಗುತ್ತೆ. ಆ ನೂಲನ್ನ ಮಗ್ಗದಲ್ಲಿ ಕೊಟ್ಟಾಗ ಅಲ್ಲಿ ಬಟ್ಟೆ ಅನ್ನುವಂಥದ್ದು ತಯಾರಾಯಿತು. ಹತ್ತಿ ಅರಳೆಯಾಗಿ, ನೂಲಾಗಿ, ಎಳೆಯಾಗಿ, ಅದು ಎಳೆ, ಅಡ್ಡ ಎಳೆ, ಉದ್ದ ಎಳೆ, ಎರಡೂ ಪ್ರಕಾರ. ಬರೇ ಎಳೆ ಅಂದ್ರೆ ಬರೇ ಅಡ್ಡ ಅಷ್ಟೇ ಇರುವ ಹಾಗಿಲ್ಲ, ಅದು ಉದ್ದೂ ಇರಬೇಕು, ಅಡ್ಡು ಇರಬೇಕು. ಅವಾಗ ಈ ಒಂದು ಬಟ್ಟೆ ಅನ್ನುವಂಥದ್ದು ತಯಾರಾಯಿತು. ಹತ್ತಿಗೆ ಸಂಸ್ಕಾರ ಕೊಟ್ಟಾಗ ಇದೊಂದಿಷ್ಟು ಬಟ್ಟೆ ಅನ್ನುವಂಥದ್ದು ಆಯಿತು. ಅದೇ ರೀತಿಯಾಗಿ ಆಕಳ ಸಗಣಿ, ಆಕಳ ಸಗಣಿಗೆ ಒಂದಿಷ್ಟು ಸಂಸ್ಕಾರವನ್ನು ಕೊಟ್ಟಾಗ ತಟ್ಟಿನಲ್ಲಿ ಕುರುಳಾಯಿತು. ಕುರುಳಾಗಿರ್ತಕ್ಕಂತಹ ಕುರುಳನ್ನ ಒಂದಿಷ್ಟು ಅಗ್ನಿಸ್ಪರ್ಶ ಮಾಡಿದಾಗ ಅದು ಸುಟ್ಟಿತು. ಸುಟ್ಟ ನಂತರದಲ್ಲಿ ಆ ಬೂದಿಗೆ ಗುರುಗಳ ಪಾದೋದಕವನ್ನು ಹಾಕಿ ಅದನ್ನು ಹದ ಮಾಡಿ ಅದನ್ನು ಭಸ್ಮ ಅಂತಕ್ಕಂಥ ತಯಾರು ಮಾಡ್ತೇವೆ. ಅಥವಾ ಆ ಬೂದಿಯನ್ನ ಸೋಸಿ ದೇವಸ್ಥಾನ ಮುಂದುಗಡೆ ಇಟ್ಟಾಗ ಅದು ಅಂಗಾರ ಅಂತ ಆಯ್ತು, ಪ್ರಸಾದ ಅಂತ ಆಯ್ತು. ಅದೇ ಅಂಗಾರದಿಂದ ನಮ್ಮ ಮೈ ಬಂಗಾರ ಆಗಬೇಕು. ಆ ರೀತಿಯಲ್ಲಿ ಸಗಣಿ ಇರ್ತಕ್ಕಂಥದ್ದು ಮೊಟ್ಟ ಮೊದಲು ಅದು ಸಗಣಿ ಇತ್ತು, ಕುರುಳಾಯಿತು, ಬೂದಿ ಆಯಿತು, ದೇವಸ್ಥಾನದಲ್ಲಿ ಬಂದು ಭಸ್ಮವಾಯಿತು, ನಮ್ಮ ಹಣೆಗೆ ಬಂದು ಭಸಿತ ಅಂತಕ್ಕಂಥದ್ದಾಯಿತು. ಎದರಿಂದ ಆಯಿತು? ಸಂಸ್ಕಾರ. ಒಂದು ಸಗಣಿಗೆ ಸಂಸ್ಕಾರವನ್ನು ಕೊಟ್ಟಾಗ ನಮ್ಮ ನೊಸಲಿಗೆ ವಿಭೂತಿಯಾಗಿ, ಶರಣರ ನೊಸಲಿಗೆ ವಿಭೂತಿ ಶೃಂಗಾರ ಎಂಬ ಹಾಗೆ ಅದು ಪರಿವರ್ತನೆ ಆಯಿತು. ಪರಿವರ್ತನ ಅಂತಕ್ಕಂಥದ್ದು ಆಗೋದೇ ಇದು ವಿಶಿಷ್ಟವಾಗಿರ್ತಕ್ಕಂಥ ನೈಸರ್ಗಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ಈ ರೀತಿಯಾಗಿರ್ತಕ್ಕಂಥ ಒಂದು ಸಗಣಿಗೆ ಸಂಸ್ಕಾರವನ್ನು ಕೊಟ್ಟಾಗ ಅಲ್ಲಿ ಹಾಗಾಯಿತು.
ಆದರೆ ನೇರವಾಗಿ ಸಗಣಿಯನ್ನು ತಂದು ನಾವು ದೇವಸ್ಥಾನ ಮುಂದುಗಡೆ ಇಟ್ಟರೆ ತಂದು ಇಟ್ಟವರನ್ನು ಬೈತೀವಿ, ಹೊಡಿತೀವಿ. ಕಾರಣ ಅಂತಂತಂದ್ರೆ ನಿಮಗೆ ತಿಳಿದ ಬುದ್ಧಿ ಐತೆ ಇಲ್ಲ ಅಂತ ತಿಳ್ಕೊಂಡು. ಆದ್ರೆ ಅದನ್ನ ಸುಟ್ಟು ಸಂಸ್ಕಾರವನ್ನು ಮಾಡಿ ಬೂದಿಯನ್ನು ತಂದು ದೇವಸ್ಥಾನದ ಮುಂದೆ ಇಟ್ಟರೆ ಅಥವಾ ಒಂದು ವಿಭೂತಿ ಗಟ್ಟಿಯನ್ನು ಮಾಡಿದರೆ ಕ್ರಿಯಾಭಸ್ಮ ಅಂತ ಅನಿಸಿಕೊಂಡು ನಮ್ಮ ಮೈಗೆ ಭಸಿತ ಅಂತಕ್ಕಂಥದ್ದು, ಆ ಭಸ್ಮೋದ್ಧೂಳನ ಅಂತಕ್ಕಂಥದ್ದು ಮಾಡಿಕೊಂಡಾಗ ಶರೀರದಲ್ಲಿರ್ತಕ್ಕಂಥ ಅನೇಕ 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 ಕಶ್ಮಲಗಳು, ಕಲ್ಮಶಗಳು ಎಲ್ಲವೂ ದೂರ ಆಗ್ತವೆ. ಇದರಿಂದ ಏನಾಯಿತು ಅಂದ್ರೆ ಸಗಣಿ ಅಂತಕ್ಕಂಥದ್ದು ಸಂಸ್ಕಾರಗಳು ಭಸ್ಮ ಅಂತ ಆಯಿತು. ನೀರು ಅನ್ನುವಂಥ ನಿಮ್ಮ ಮನೆಯಲ್ಲಿ ನೀರು, ಅದೇ ನೀರನ್ನ ಹೊಳೆಯಿಂದಲೋ ಅಥವಾ ಬೋರ್ನಿಂದಲೋ ಬಾವಿಯಿಂದಲೋ ನೀರನ್ನು ತಂದು ದೇವಸ್ಥಾನದಲ್ಲಿ ಇಟ್ಟು ಅಲ್ಲೆಲ್ಲ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಯನ್ನು ಸ್ವಚ್ಛ ಮಾಡಿ ಅಲ್ಲಿರ್ತಕ್ಕಂಥ ಒಂದಿಷ್ಟು ನೀರನ್ನ ಒಂದು ತಂಬಿಗೆಯಲ್ಲಿ ಹಾಕಿ ಒಂದೊಂದು ಚಮಚೆ ಇಟ್ಟು ದೇವಸ್ಥಾನ ಮುಂದ್ಗಡೆ ಇಟ್ಟರೆ ಅದು ಏನಾಗ್ತದೆ? ಏನಾಯ್ತು? ಏನಾಗ್ತದೆ? ತೀರ್ಥ ಆಯ್ತು. ನೀರನ್ನು ಶಬ್ದದಲ್ಲಿ ಹೋಯ್ತು, ಅದು ನೀರಾಗಲಿಲ್ಲ, ಈಗ ಅದು ತೀರ್ಥ ಅಂತಕ್ಕಂಥದ್ದು. ಸಗಣಿ ಭಸ್ಮ ಆಯ್ತು, ಹತ್ತಿ ನೂಲಾಯ್ತು. ಈಗ ನೀವು ಅಲ್ಲೇ ಪ್ರಸಾದ ಮಾಡಿದ್ರೆ ಅಡಿಗೆ ಮಾಡಿರಲ್ಲ, ಮಾಡಿರಲ್ಲ, ಅಡಿಗೆ ಮಾಡಿದ್ರೆ ಅಡಿಗೆ ಮಾಡೋ ಹೊತ್ತಿನೊಳಗೆ, ಅಡಿಗೆ ಮಾಡುವಾಗಲೇ ಅದಕ್ಕೆ ನೀವು ಸ್ಟೋವ್ ಹಚ್ಚರಿ ಅಥವಾ ಬೆಂಕಿನ ಪುಟ ಮಾಡಿ ಒಲಿ ಹುಡಿದ ಮೇಲೆ ಏನ್ ಮಾಡ್ತೀರಿ? ನೇರವಾಗಿ ನೀವು ಬೆಂಕಿ ಪುಟ ಮಾಡೋದಲ್ಲ, ಒಲಿ ಪೂಜೆ ಮಾಡಬೇಕು, ಅಗ್ನಿಗೆ ಸಂಸ್ಕಾರ ಕೊಡಬೇಕು. ಅವಾಗ ಅದು ಮುಂದೆ ನಾವು ಅಡಿಗೆ ತಯಾರು ಮಾಡ್ತೇವೆ. ಅಡಿಗೆ ತಯಾರಾಗೈತಿ, ಈಗ ಅಡಿಗೆ ತಯಾರಾಗೈತಿ. ಅದು ತಯಾರಾದ ನಂತರದಲ್ಲಿ ಗುರುಗಳನ್ನು ಕರ್ಕೊಂಡು ಹೋಗಿ ಇದು ಪ್ರವಚನ ಮುಗಿದ ಕೂಡಲೇ ಎಲ್ಲ ಪ್ರಸಾದ ಮಾಡ್ತೇವೆ, ಊಟ ಮಾಡ್ತೇವೆ. ಅಲ್ಲಿ ಹೋಗಿ ನಮ್ಮನ್ನು ಕರ್ಕೊಂಡು ಹೋಗಿ ಏನ್ ಮಾಡಿಸ್ತಾರೆ? ಆ ಪ್ರಸಾದ ಭಾಂಡೆಗೆ ಪೂಜೆ ಮಾಡ್ತಾರೆ. ಅದು ಈ ಪದಾರ್ಥ, ಅದೀಗ ಆಹಾರ. ಪೂಜೆ ಆದ ನಂತರದಲ್ಲಿ ಪ್ರಸಾದ. ಏನೂ ವ್ಯತ್ಯಾಸ ಇಲ್ಲ, ಅದು ಅಡಿಗೆ ಇರ್ತದೆ. ಗುರುಗಳ ಕಡೆಯಿಂದ ಅದು ಸಂಸ್ಕಾರಗೊಳ್ತು ಅಂತಂದ್ರೆ ಅದು ಪ್ರಸಾದ ಅಂತ ಆಯ್ತು, ಅದು ತೀರ್ಥ ಆಯ್ತು, ಅದು ಅಂಗಾರ ಆಯ್ತು, ಇನ್ನೊಂದ್ ಕಡೆ ಬಟ್ಟೆ ಆಯ್ತು. ಹಿಂಗೆಲ್ಲ ಹಾಕೋಂತ ಹಾಕೋಂತ ಏನು ಬರ್ತದಲ್ಲ, ಇದು ಸಂಸ್ಕಾರ ಅಂತ ಇರ್ತಾರೆ. ಹಾಗೆ ಇವತ್ತಿನ ದಿವಸ ಆ ಸೀಮೆಯ ಲಕ್ಕಮ್ಮ ದೇವಿಯ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಮೂರ್ತಿಯನ್ನು, ಸುಂದರವಾಗಿರ್ತಕ್ಕಂಥ ಮೂರ್ತಿ ತಯಾರು ಮಾಡಿದ ಒಬ್ಬ ಶಿಲ್ಪಿ. ಕಲ್ಲಿನೊಳಗ ಅಖಂಡವಾಗಿರ್ತಕ್ಕಂಥ ಒಂದು ಕಲ್ಲಿನೊಳಗ ಮೂರ್ತಿ ಇತ್ತು.
ಮೂರ್ತಿ ಒಳಗಡೆ ಇತ್ತದು. ಆ ಮೂರ್ತಿಗೆ ಪ್ರತಿಬಂಧಕವಾಗಿರ್ತಕ್ಕಂಥ ಕೆಲವೊಂದು ಅಂಶಗಳನ್ನ ಶಿಲ್ಪಿ ಹೊರಗೆ ತೆಗಿತಾನೆ. ಶಿಲ್ಪಿ ಅಲ್ಲಿ ಏನು ಆ ಮೂರ್ತಿಗೆ ಯಾವ್ಯಾವ್ದು ಯಾವ್ಯಾವ್ದು ಬಂಧನ ಮಾಡಿದ್ರಲ್ಲ, ಪ್ರತಿಬಂಧಕ ಮಾಡಿದ್ರಲ್ಲ, ಆ ಎಲ್ಲ ಅಂಶಗಳನ್ನು ತೆಗೆದ ನಂತರ ಅಲ್ಲಿ ಏನು ಓದುತ್ತೆ? ಮೂರ್ತಿಯಾಗಿ ಕಂಗೊಳಿಸ್ತದೆ. ಶಿಲ್ಪಿಯಾಗಿರ್ತಕ್ಕಂಥವನು ಕಲ್ಲಿಗೆ ಸಂಸ್ಕಾರವನ್ನು ಕೊಟ್ಟ, ಅದೊಂದು ಮೂರ್ತಿ ಅಂತಕ್ಕಂಥದ್ದಾಯಿತು. ಆ ಮೂರ್ತಿಯನ್ನು ತಂದು ದೇವಸ್ಥಾನದಲ್ಲಿ ಇಟ್ರಿ, ಗುರುಗಳನ್ನು ಕರ್ಕೊಂಡು ಹೋಗಿ, ವೀರಭದ್ರಯ್ಯ ಸ್ವಾಮಿಗಳನ್ನು ಕರ್ಕೊಂಡು ಹೋಗಿ ಅದಕ್ಕೊಂದಿಷ್ಟು ಪಂಚಾಮೃತ ಅಭಿಷೇಕವನ್ನು ಅಥವಾ ರುದ್ರಾಭಿಷೇಕವನ್ನು ಎಲ್ಲ ಮಂತ್ರಗಳನ್ನು ತಂತ್ರಗಳನ್ನು ಮಾಡಿದ ನಂತರದಲ್ಲಿ ಕೊನೆಗೆ ಗುರುಗಳ ಹಸ್ತಮಸ್ತಕ ಸಂಯೋಗ ಅಂತಕ್ಕಂಥದ್ದಾಗುತ್ತೆ. ಆ ಹಸ್ತವನ್ನ ಆ ಮೂರ್ತಿ ಮೇಲೆ ಇಟ್ಟು ಆಯಾಯ ಇಂದ್ರಿಯಗಳಲ್ಲಿ ಆಯಾಯ ಮಂತ್ರಗಳನ್ನು ಹೇಳಿ ಅದಕ್ಕೆ ಸಂಸ್ಕಾರ ಅಂತಕ್ಕಂಥದ್ದನ್ನು ತುಂಬಿ, ಅದರಲ್ಲಿ ಪ್ರಾಣ ಪ್ರತಿಷ್ಠೆ ಅಂತಕ್ಕಂಥದ್ದನ್ನ, ಪ್ರಾಣಶಕ್ತಿ ಅಂತಕ್ಕಂಥದ್ದನ್ನು ತುಂಬಿ ಬಂದಿರತಕ್ಕಂಥ ಭಕ್ತರಿಗೆ ಇಷ್ಟಾರ್ಥ ಸಿದ್ಧಿರಸ್ತು ಅನ್ನುವಂತಹ ಒಂದು ಮಾತನ್ನು ಬರಬೇಕಾಗಿತ್ತು ಅಂದ್ರೆ ಗುರುಗಳು ಅದಕ್ಕೊಂದು ಶಕ್ತಿಪಾತ ಕ್ರಿಯೆ ಅಂತ ಹೇಳಿದ್ದಾರೆ. ಅದೇ ಶಕ್ತಿಪಾತ ಕ್ರಿಯೆ ಅಂತಕ್ಕಂಥದ್ದು ಮಹಾದೇವಿ ಅಕ್ಕನಿಗೆ ಆಯಿತು. ಅವಳು ಚಿಕ್ಕವಳು, 16 ವರ್ಷದ ಬಾಲೆ ಅಕ್ಕ ಮಹಾದೇವಿ, ಆಮೇಲೆ ಮಹಾದೇವಿ, ಅಕ್ಕ ಮಹಾದೇವಿ ಆದ್ಲು. ಪೂರ್ವಾಶ್ರಮದಲ್ಲಿದ್ದಾಗ ಮಹಾದೇವಿ ಇನ್ನು ಚಿಕ್ಕವಳಿರುವಾಗ 8-9 ವರ್ಷದವಳಿದ್ದಾಗ ಆಕೆನೇ ಹೇಳ್ತಾಳೆ, ಎನ್ನ ಗುರುದೇವರು ಗುರುಲಿಂಗ ದೇವರು ಎನ್ನ ಮಸ್ತಕದ ಮೇಲೆ ತಮ್ಮ ಹಸ್ತವು ಇರಿಸಿದಾಗಲೇ ಎನ್ನ ಭವಂ ನಾಸ್ತಿ ಆಯಿತು. ಭವಂ ಅಂದ್ರೆ ದುಃಖ ಅಂತಕ್ಕಂಥದ್ದು, ಅದು ಯಾವುದೇ ದುಃಖ ಇರ್ಬೋದು. ಆಗ ಹೇಳಿದ ಗುರುಗಳು ತಾಪತ್ರಯಗಳು, ದುಃಖತ್ರಯಗಳು ಅವೆಲ್ಲವೂ ಕೂಡ ನಿವಾರಣೆ ಆಗಬೇಕಾಗಿತ್ತು ಅಂದ್ರೆ ಎನ್ನ ದೇವ ಸದ್ಗುರುದೇವ ತಮ್ಮ ಹಸ್ತವನ್ನ ಎನ್ನ ಮಸ್ತಕದ ಮೇಲೆ ಇರಿಸಿದಾಗಲೇ ಎನ್ನ ಭವಂ ನಾಸ್ತಿ ಆಗಿತ್ತು. ನನಗೆ ಇರ್ತಕ್ಕಂಥ ಬಂದಿರತಕ್ಕಂಥ ದುಃಖ ಅನ್ನೋದು ಯಾವ ದುಃಖ? ಜನನ ಮರಣ ಅಂತಕ್ಕಂಥದ್ದು, ಭವ ದುಃಖ ಅಂತಕ್ಕಂಥದ್ದು. ಆ ದುಃಖ ಅನ್ನುವಂಥದ್ದು ನಿವಾರಣೆ ಆಯಿತು. ಕಾರಣ ಅಂತಂದ್ರೆ ಸದ್ಗುರು ಅಂತಕ್ಕಂಥವನು ತನ್ನ ಒಂದು ಹಸ್ತವನ್ನ ಕಲ್ಲಿನ ಮೇಲೆ ಇಟ್ಟಾಗ ಈ ಒಂದು ಪ್ರಾಣ ಪ್ರತಿಷ್ಠೆ ಆಗಿ ನೀವು ಯಾರು ಏನೇನು ಬೇಡ್ಕೊಳ್ತೀರಿ, ಬೇಡಿರ್ತಕ್ಕಂಥ ಎಲ್ಲವೂ ಕೂಡ ಅದು ಈಡೇರಲಿಕ್ಕೆ ಸಾಧ್ಯ. ಅದೇ ಒಬ್ಬ ಸದ್ಗುರುನಾಥ, ಸದ್ಗುರು ಅಂತಕ್ಕಂಥವನು ತನ್ನ ಪಂಚ ಪರುಷಗಳನ್ನು ಉಪಯೋಗ ಮಾಡಿಕೊಂಡು ಭಕ್ತರಲ್ಲಿ ಬಂದಿರತಕ್ಕಂಥ ದುಃಖ ಅನ್ನುವಂಥದ್ದಿದೆ, ಭವದುಃಖ ಅನ್ನುವಂಥದ್ದಿದೆ, ಜನರ ಮರಣ ದುಃಖ ಇದೆ, ಆ ದುಃಖವನ್ನು ನಿವಾರಣೆ ಮಾಡಲಿಕ್ಕೆ ಸಂಸ್ಕಾರ ಅಂತಕ್ಕಂಥದ್ದನ್ನು ಕೊಡ್ತಾರೆ. ಆ ಸಂಸ್ಕಾರವನ್ನು ಕೊಟ್ಟಾಗ ಈ ಶರೀರ ಅಂತಕ್ಕಂಥದ್ದು ಮಾಂಸಮಯವಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬರ ಶರೀರದಲ್ಲೂ ಕೂಡ ಮಾಂಸ ಅಂತಕ್ಕಂಥದ್ದು ಇದೆ. ಈ ಮಾಂಸ ಅನ್ನುವಂಥದ್ದು ಹೋಗಿ ಮಂತ್ರ ಆಗಬೇಕಾಗಿತ್ತಂದ್ರೆ, ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಆಗಬೇಕಾಗಿತ್ತು ಅಂತಂದ್ರೆ ಸದ್ಗುರು ಆಗಿರ್ತಕ್ಕಂಥವನು ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಷಟಸ್ಥಲವೇ ಆತ್ಮ ಅನ್ನುವಂಥ ಸಿದ್ಧಾಂತವನ್ನು ಯಾವಾಗ ತಿಳಿಸಿಕೊಡ್ತಾನೋ, ಆ ರೀತಿಯಲ್ಲಿ ನಾನು ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ಜೀವನ ನಡೆದುಕೊಳ್ತೇನೋ ಅವಾಗ ಇದಕ್ಕೆ ಈ ಶರೀರಕ್ಕೆ ಸಂಸ್ಕಾರ ಅಂತಕ್ಕಂಥದ್ದು ಬಂತು. ಇದು ಮಾಂಸಮಯ ಹೋಗಿ ಈಗ ಮಂತ್ರಮಯ ಅಂತಕ್ಕಂಥದ್ದು ಆಯಿತು. ಅದಕ್ಕೆ ಹಾಗಾಗಿ ಇಷ್ಟೊಂದು ಪ್ರಕ್ರಿಯೆಗಳನ್ನು ಮಾಡ್ತಕ್ಕಂಥ ಒಂದು ಶಕ್ತಿ ಅಂತಕ್ಕಂಥದ್ದು. ಈಗ ಅನೇಕ ಬಜಾರಲ್ಲಿ ಲಿಂಗಗಳು ಸಿಗ್ತಾವ, ವಿಭೂತಿಗಳು ಸಿಗ್ತಾವ, ರುದ್ರಾಕ್ಷಿ ಸಿಗ್ತಾವ, ನೀರು ಸಿಗ್ತದೆ, ಎಲ್ಲ ಸಿಗ್ತದೆ. ಆದ್ರೆ ನೀವು ಕೊಂಡ್ಕೊಂಡು ಬಂದಿರ್ತಕ್ಕಂಥ 100 ರೂಪಾಯಿನೋ 200 ರೂಪಾಯಿನೋ 500 ರೂಪಾಯಿನೋ ಕೊಟ್ಟಿರ್ತಕ್ಕಂಥ ಒಂದು ಲಿಂಗವನ್ನು ತಗೊಂಡ್ಬರ್ತೀರಿ. ಎಲ್ಲಿಗೆ ತಗೊಂಡ್ಬರ್ತೀರಿ ಅಂದ್ರೆ ಗುರುಗಳ ಹತ್ರ ತಗೊಂಡ್ಬರ್ತೀರಿ, ನಮ್ಮ ಹತ್ರ ತಗೊಂಡ್ಬರ್ತೀರಿ. ಇದು ಶುದ್ಧ ಮಾಡಿ ಕೊಡ್ರಿ ಅಂತ ತಿಳ್ಕೊಂಡು. ಅದು ಲಿಂಗ ಶುದ್ಧವಾಯ್ತಲ್ಲ, ಮತ್ತೆ ಶುದ್ಧ ಮಾಡ್ಬೇಕಾಗಿತ್ತು. ಮಾರುವವ್ರ ಹತ್ರ ಇದ್ದಾಗ ಅವ್ರು ಜಂಗಮರಲ್ಲ, ಮಾರುವವರು ಜಂಗಮರಲ್ಲ, ಅವ್ರ ಕೈಯಲ್ಲಿ ಕೊಟ್ಟಾರ. ಕೊಟ್ಟಿರ್ತಕ್ಕಂಥ ಲಿಂಗವನ್ನು ಮತ್ತೆ ನಮ್ಮ ಕೈಯಲ್ಲಿ ತಂದು ಕೊಟ್ಟು ಇದು ಒಂದು ಶುದ್ಧ ಮಾಡಿಕೊಡ್ರಪ್ಪ, ಅಭಿಷೇಕ ಮಾಡಿಕೊಡ್ರಿ ಅಂತ ಕಾರಣ ಏನು? ಅದು ಜಡವಸ್ತು ಅಂತಕ್ಕಂಥದ್ದು. ಸದ್ಗುರು ಆಗಿರ್ತಕ್ಕಂಥನು ತನ್ನ ಚೇತನವನ್ನ, ತನ್ನ ಮಹಾನ್ ಶಕ್ತಿಯನ್ನ ಆ ಲಿಂಗದಲ್ಲಿ ಇಷ್ಟಲಿಂಗಕ್ಕೆ ತುಂಬಿ ಅದನ್ನು ನನ್ನ ಕರಸ್ಥಲಕ್ಕೆ ಕೊಟ್ಟಾಗ ಎನ್ನ ಕರಸ್ಥಲಕ್ಕೆ ಒಂದು ಚುರುಕಾದಿಲ್ಲ ಅಂತ ಶರಣರು ಬಸವಣ್ಣವರು. ಜಗದಗಲ, ಮುಗಿಲಾಗಲ್ಲ, ಮಿಗೆಯಾಗಲ್ಲ, ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುರುಕಾದಿಲ್ಲ. ನನ್ನ ಕರಸ್ಥಲಕ್ಕೆ ನೀ ಬಂದಿಲ್ಲ, ಹಂಗ ಬಂದಿಲ್ಲ. ಅಲ್ಲಿ ಸಂಸ್ಕಾರಯುಕ್ತನಾಗಿ ಬಂದಾಗ ಮಾತ್ರ ಅಲ್ಲಿ ಸಂಯೋಗ ಪ್ರಕ್ರಿಯೆ ಅಂತಕ್ಕಂಥದ್ದು ನಡೀತದೆ. ಅಂಗಲಿಂಗ ಅಲ್ಲಿ ಸಮರಸ ಅಂತಕ್ಕಂಥದ್ದು, ಅದಕ್ಕೆ ಲಿಂಗಾಂಗ ಸಾಮರಸ್ಯ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಆ ರೀತಿಯಾಗಿರ್ತಕ್ಕಂಥದ್ದು ಆಗ್ಬೇಕಾಗಿತ್ತು ಅಂತಂದ್ರೆ ಮೊಟ್ಟ ಮೊದಲು ಅಷ್ಟಾವರಣಗಳಲ್ಲಿ ಗುರು ಅಂತಕ್ಕಂಥದ್ದು ಸಂಸ್ಕಾರ ಅಂತಕ್ಕಂಥದ್ದು ಕೊಡ್ತಾರೆ. ಸಂಸ್ಕಾರ ರಾಹಿತ್ಯವಾಗಿರ್ತಕ್ಕಂಥ ಜೀವನ ಅದು ಜೀವನವೇ ಅಲ್ಲ. ಒಂದ್ಸಲ ಒಬ್ಬ ಭಕ್ತ, ಅವ ಬಹಳ ಸಂಸ್ಕಾರವಂತ ಇದ್ದ. ಕಾರ್ಯಶಾಸ್ತ್ರ ಹೇಳೋದು, ಗಂಡ ಶಿವಲಿಂಗ ಭಕ್ತ, ಹೆಂಡತಿ ಮಾರಿಮಸಣೆಯ ಭಕ್ತೆ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸೊರೆ ಮಾಂಸ. ಇದು ಎಂಥದ್ದು ವೈಪರೀತ್ಯವಾಗಿರ್ತಕ್ಕಂಥದ್ದು. ಹೆಂಡತಿ ಒಂತರಹ, ಗಂಡ ಒಂತರಹ, ಇಂಥ ಭಕ್ತಿಯನ್ನು ನಮ್ಮ ಕೂಡಲ ಸಂಗಮ ಒಪ್ಪುವುದಿಲ್ಲ ಅಂತಾರೆ. ಆದ್ರೆ ಒಬ್ಬ ಭಕ್ತ ಬಹಳ ಶರಣರ ಮೇಲೆ ಬಹಳ ಪ್ರೇಮ, ಎಲ್ಲೋ ಹೋದ್ರೆ ಹೊರಗಡೆ ಹೊರಟಿದ್ದ. ಹೋಗುವಾಗ ಅಕಸ್ಮಾತ್ ಒಬ್ಬರು ಯಾರೋ ಒಬ್ಬರು ಯೋಗಿ ಜಂಗಮರು ಭೇಟಿಯಾದ. ಭೇಟಿಯಾದ ಕೂಡಲೇ ಆ ಜಂಗಮರಿಗೆ, ಆ ಸಾಧುಗಳಿಗೆ ಇವ ನಮಸ್ಕಾರ ಮಾಡಿ, ಈ ಭಕ್ತ ನಮಸ್ಕಾರ ಮಾಡಿ, ಅಪ್ಪ ನಮ್ಮ ಮನೆ ಇಲ್ಲೇ ಮನೆ ಐತಿ, ಅಕ್ಷಾಗ ನಮ್ಮ ಮನೆ ಐತಿ, ಬಂದು ಒಂದಿಷ್ಟು ಪ್ರಸಾದ ಮಾಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಬೇಡಿಕೊಂಡ. ಸಾಧು ಚರತಿ ಅತಿಥಿ ರೂಪೇಣ ನಮಸ್ತೆ ಜಂಗಮ ಆತ್ಮನೆ, ಅತಿಥಿ ರೂಪದಲ್ಲಿ ಸಂಚಾರ ಮಾಡ್ತಕ್ಕಂಥ ಒಬ್ಬ ಸಾಧು ಅವೇನ್ ಮಾಡ್ತಾನೆ, ಆಯ್ತು ಭಕ್ತ ಹೇಳ್ಯಾನ ಅಂತ ತಿಳ್ಕೊಂಡು ಅವ ಮನೆಗೆ ಹೋಗ್ತಾನ. ನೀನು ಬಾರಪ್ಪ, ನಾನು ಮತ್ತೆ ಬರ್ತೇನೆ, ಒಂದ್ ಸ್ವಲ್ಪ ನಮ್ಮ ಪಾದ ಪೂಜೆ ಒಂದು ಸಾಮಾನು ತಗೊಂಡ್ಬರ್ತೇನೆ ಅಂತ ತಿಳ್ಕೊಂಡು ಹೇಳಿ ಅವ ಅಂಗಡಿಗೆ ಹೋದ. ಇವ್ರು ಗುರುಗಳು ಬಂದ್ರು.
ಅಂತ ತಿಳ್ಕೊಂಡು ಅಂತ ಹೇಳಿ ಆ ಹೆಣ್ಮಗಳು ಒಂದಿಷ್ಟು ನೀರು ಕೊಟ್ಟು ಪಾದ ತೊಳ್ಕೊಂಡು ಒಳಗೆ ಕೂಡಿಸಿದ್ರು. ಹೆಣ್ಣು ಮಗಳಿಗೆ ಯಾವ ಸಂಸ್ಕಾರವೂ ಇಲ್ಲ, ಹುಡುಗರಿಗಂತೂ ಏನೂ ಸಂಸ್ಕಾರ ಇಲ್ಲ. ಮೂರ್ನಾಲ್ಕು ಹುಡುಗರು ಗಂಗಾ ನದಿ, ಯಮುನಾ ನದಿ, ಕೆನಾಲ್ ಎಲ್ಲ ಹರಿತಿದ್ವು ಎಲ್ಲ ಕಡೆ, ಏನೇನು ಸಂಸ್ಕಾರ ಇಲ್ಲ ಅಂತ ಹುಡುಗರು. ಆ ಹೆಣ್ಮಗಳು ಅಂತ ಹಾಕಿದ ಅವ ಗಂಡ ತಡ ಮಾಡಿದ್ದ. ಅವಾಗ ಏನಾಯ್ತು ಅಂದ್ರೆ ಮಕ್ಕಳು ದೀಪಾವಳಿ ಸಮಯ ಸಕ್ಕರೆ ಗೊಂಬೆ ಮಾಡಿದ್ರು. ಸಕ್ಕರೆ ಗೊಂಬೆ ಮಾಡ್ತಾರೆ, ಸಕ್ಕರೆ ಗೊಂಬೆ ಪಡೇಸ್ನ ಹಾಕಿ ತೆಗೆದ. ಅವಾಗ ಸಕ್ಕರೆ ಗೊಂಬೆ ಎಂತ ಇತ್ತು ಅಂದ್ರೆ ಅವ ಭಕ್ತ ಇದ್ದಲ್ಲ, ಶರಣ ಇದ್ದಲ್ಲ, ಅವ ಸಾಧುಗಳದು ಜಂಗಮರದು ಇಂಥವೆಲ್ಲ ತಗೊಂಡ್ಬಂದಿದ್ದ ಮೂರ್ತಿ. ಈ ಹುಡುಗರು ಏನ್ ಮಾಡಿಬಿಟ್ಟಿದ್ರು, ಬಂದು ಕೂತ ಸಾಧು ಬಂದು ಕೂತ ಕಟ್ಟಿ ಮೇಲೆ ಒಂದು ತಟ್ಟು ಹಾಸಿದ್ರು ಕೂತ. ಆ ಹುಡುಗರು ಏನ್ ಮಾಡಿದ್ರು ಅಂತಂದ್ರೆ, ಯವ್ವ ನನಗೆ ಆ ಸಾಧು ಕಾಲು ಬೇಕು, ಮತ್ತೊಂದು ಹುಡುಗ ಕೇಳಿ ನಾನು ತಲೆ ಬೇಕು, ನನಗೆ ಕೈ ಬೇಕು, ನನಗೆ ಕಿವಿ ಬೇಕು. ಇವ್ರು ಬಂದು ಸಾಧು ಅಂತ ಒಂದು ಹುಡುಗ ಕಾಲು ಕೇಳ್ತದೆ, ಯಾರ್ದು? ಸಾಧುದು. ಸಕ್ಕರೆ ಒಮ್ಮೆ ಕೇಳಿದದು, ನನಗೊಂದು ಕಾಲು ಬೇಕು, ಒಂದು ಕೈ ಬೇಕು, ಒಂದು ತಲೆ ಬೇಕು, ಒಂದು ಮೂಗು ಬೇಕು, ಒಂದು ಕಣ್ಣು ಬೇಕು, ಇಂಥ ಹಿಂಗೇನು ಕೇಳ್ಕೊಂಡು ಕೇಳ್ಕೊಂಡು ಹೊರಟು ಸಾಧು ವಿಚಾರ ಮಾಡಿದ್ರು, ಬಹುತೇಕ ನಮ್ಮನ್ನ ಇಲ್ಲಿ ಆಹಾರ ಮಾಡಿ ಎಲ್ಲ ಊಟ ಮಾಡಿ ಕಾಣಿಸ್ತಾರೆ, ಇನ್ನು ನಾವಿಂದ ಜಾಗ ಬಿಡ್ಬೇಕವ, ನಾ ಮತ್ತೆ ಬರ್ತೇನೆ ಅಂತ ಹೇಳ್ಕೊಂಡು ಅವ್ರು ಬರ್ಲಿಲ್ಲ. ಭಕ್ತದವರು ಜಾಗ ಬಿಟ್ರು ಹೋದ್ರು. ಅವ ಭಕ್ತ ಬಂದ, ಸಾಧುಗಳು ಹೋಗ್ಯಾರ. ಅವ ಬಂದು ಕೇಳ್ತಾನ, ಇಲ್ಲ ಸಾಧುಗಳು ಕಳಿಸಿದ್ ಎಲ್ಲಿ ಹೋದ್ರ ಅಂತ ತಿಳ್ಕೊಂಡು, ಇಲ್ಲ ಅವರು ಹಗ್ಗ ಕೊಡಗೋಲು ಕೇಳಿದ್ರು. ಏನ್ ಕೇಳಿದ್ರು? ಹಗ್ಗ ಕೊಡಗೋಲು ಕೇಳಿದ್ರು. ಯಜಮಾನ್ ಕೊಟ್ಟ ಸರದಿ ಕೊಡ್ತಾರಂತ ಹೇಳಿದ್ರೆ ಅವ್ರು ಸೀಟಿಗೆ ಅದು ಹಾದ್ರು ಕೊಡಬಾರ್ದನ್ನ ಅಂತ ತಿಳ್ಕೊಂಡಂತೆ ಭೇದ ತಾನ ಹಗ್ಗ ಕೊಡಗೋಲು ತಗೊಂಡು ಬೆನ್ನ ಹಾಕಿ ಯಾರಿಗೆ? ಸಾಧು. ಸಾಧು ವಿಚಾರ ಮಾಡಿದ ಕರೆ ಅನ್ನ, ನಾನು ಬಹುತೇಕ ಇವತ್ತು ಅಲ್ಲಿ ಬಲಿ ಕೊಡೋದ್ರಿಂದ ನಾನು ಗಂಡ ಇಂಥವ ವಿಭೂತಿ ಹಚ್ಚಾನ, ಶರಣಂತ ಅನ್ಸ್ಕೊಂಡಾನ, ಪ್ರಸಾದ ತಗೊಂಡು ಹೋಗೋದಂತಂದ, ಮಕ್ಕಳಂತಾವು ಈಕಿ ಇಂತಾಕಿ ಇಂತಲ್ಲೇ ನನ್ನ ಬಾಳೆ ಆಗೋದು ಹೆಂಗಪ್ಪ ಅಂತ ಹೇಳ್ಕೊಂಡು ನಾನು ಜೀವ ಉಳಿಸ್ಕೋಬೇಕಂತ ಹೇಳ್ಕೊಂಡು ಹೊಂಟಾನ. ಮುಂದೆ ಮುಂದೆ ಸಾಧು ಓಡ್ತಾನ, ಹಿಂದಿಂದ ಹಗ್ಗ ತಗೊಂಡು ಕೊಡುವ ತಗೊಂಡು. ನಾ ಕಾರಣ ಹೇಳುವುದೇನಂತಂದ್ರೆ, ಒಬ್ಬ ಜೋಗಿ ಜಂಗಮ ಬಂದಾಗ ಅವನ ಜೊತೆ ಯಾವ ರೀತಿ ನಡ್ಕೊಳ್ಬೇಕನ್ನುವಂಥದ್ದು ಮಕ್ಕಳಿಗೂ ಗೊತ್ತಿಲ್ಲ, ಹೆಂಡತಿಗೂ ಗೊತ್ತಿಲ್ಲ. ಆದ್ದರಿಂದ ಇಂತಹ ಒಂದು ನರಕ ಯಾತನೆ ಅಂತಕ್ಕಂಥದ್ದು ಕೂಡಲ ಸಂಗನ ಶರಣರು ಇಲ್ಲದ ಊರು ವನವಾಸ ನಳವಿಂಧ್ಯ ಕಾಣ ಅಂತ ಶರಣರು.
ಅದಕ್ಕಾಗಿ ಯಾವಾಗಲೂ ಕೂಡ ನಮಗೆ ಏನು ಬೇಕು ಅಂತ ಕೇಳಿದ್ರೆ ಸಂಸ್ಕಾರ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದು. ಜನ್ಮನಾ ಜಾಯತೆ ಶೂದ್ರ, ನಾವೆಲ್ಲರೂ ಕೂಡ ಹುಟ್ಟಿದ ಎಲ್ಲರೂ ಶೂದ್ರರೇ. ನಾವೆಲ್ಲೋ ಒಂದು ಸಮಾಜದ ಹೊರಗಿರ್ತೇವೆ, ಶೂದ್ರ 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 ಇಲ್ಲ. ಜನ್ಮನಾ ಜಾಯತೆ ಶೂದ್ರ, ನಾವೆಲ್ಲರೂ ಕೂಡ ಅಂತ ಒಂದು ಸ್ಥಾನದಲ್ಲಿ ಹುಟ್ಟಿದ್ರೆ ನಾವೆಲ್ಲರೂ ಶೂದ್ರರೇ. ಆ ನಂತರದಲ್ಲಿ ಸಂಸ್ಕಾರ ದ್ವಿಜ ಉಚ್ಯತೆ. ಸಂಸ್ಕಾರದಿಂದ ಅದಕ್ಕೆ ಅದು ದ್ವಿಜ ಅಂತ ಕರೀತಾರೆ. ಅಂದ್ರೆ ಎರಡನೇ ಜನ್ಮ ಅಂತಕ್ಕಂಥದ್ದು ಒಂದು. ಅದು ವೀರಶೈವ ಧರ್ಮವೇ ಇರಬಹುದು, ಶೈವ ಧರ್ಮವೇ ಇರಬಹುದು, ಲಿಂಗಾಯತ ಧರ್ಮವೇ ಇರಬಹುದು, ಯಾವುದೇ ಧರ್ಮದಲ್ಲಿ ಇದ್ರೂ ಕೂಡ ಅವುಗಳಿಗೆ ಸಂಸ್ಕಾರ ಅಂತಕ್ಕಂಥದ್ದು ಕೂಡ ಇದೆ. ಅದರಿಂದ ಇಂಥ ಒಂದು ಸಂಸ್ಕಾರವನ್ನು ಕೊಡಬೇಕಾಗಿತ್ತು ಅಂತಂದ್ರೆ ಸದ್ಗುರುವಿನ ಅವಶ್ಯಕತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಇವತ್ತೊಂದು ಸೀಮಾ ಲಕ್ಕಮ್ಮ ಅಂತಕ್ಕಂಥದ್ದು ಮಾಡಿಕೊಂಡು ಅದಕ್ಕೊಂದು ಸಂಸ್ಕಾರ ಕೊಟ್ಟು ಯಾರೋ ಒಂದು ಕಾಳಗಳನ್ನು ತಂದು ಇಡೋದಿಲ್ಲ. ಅಕಸ್ಮಾತ್ ನಮ್ಮ ಭಾವ ಯದ್ ಭಾವ ಅಂತ ಭವತಿ ಅಂತ ಹೇಳ್ತದೆ ಶಾಸ್ತ್ರ. ಒಂದು ಗುಂಡು ಕಲ್ಲು ತಂದು ಇಟ್ಟು ಅದನ್ನು ಪೂಜೆ ಮಾಡಿದ್ರು ಸಹಿತ ಅದಕ್ಕೆ ದೇವರ ಅಂತ ಅನ್ನುವಂಥ ಒಂದು ಭಾವನೆ ನಮ್ಮೆಲ್ಲರಿಗೂ ಕೂಡ ಆಗಿದೆ. ಎಷ್ಟೋ ದೇವರು ಗುಡಿ ಗುಡಾರಗಳೆಲ್ಲ ನೋಡ್ತೀವಿ, ಈಗೂ ನೋಡ್ತೇವೆ, ಅದ ನಮ್ಮ ಮೂಲ ದೇವರು, ಅದ ನಮ್ಮ ಮೂಲ ದೇವರು ಅಂತ ಹೇಳ್ತಾರೆ ಒಂದು ಗುಂಡು ಕಲ್ಲು. ಆ ನಂತರದಲ್ಲಿ ಅದೇ ಕಲ್ಲನ್ನ ಅದೇ ದೇವಸ್ಥಾನದಲ್ಲಿ ಕೆಳಗೆ ಹಾಕಿ ಅದ್ರ ಮೇಲೆ ಮತ್ತೊಂದು ಸುಂದರವಾಗಿರ್ತಕ್ಕಂಥ ಮೂರ್ತಿ ತಂದಿರ್ತಕ್ಕಂಥ ಒಂದು ಪರಂಪರೆ ಬಂದಿದೆ. ಆದ್ರೆ ನಮಗೆ ಭಾವ ಅಂತ ತೋರಿದ್ರೆ ನಮ್ಮ ಭಾವ ಯಾವ ರೀತಿ ಇರ್ತದಲ್ಲ ಆ ರೀತಿಯಾಗಿರ್ತಕ್ಕಂಥ ಭಕ್ತಿ ಭಾವಾನುಕೂಲನೇ ಶಂಭೋಲಿಂಗ ಅಂತಾರೆ. ನಿಜಗುಣ ಶ್ರೀಗಳು ಹೇಳ್ತಾರೆ, ನಮ್ಮ ಭಕ್ತಿ ಯಾವ ರೀತಿ ಇದೆ, ನಮ್ಮ ಭಾವ ಯಾವ ರೀತಿ ಇದೆ, ಆ ರೀತಿಯಾಗಿರ್ತಕ್ಕಂಥ ಶಂಭುಲಿಂಗ ಅಂತಕ್ಕಂಥದ್ದು, ದೈವಿ ಪ್ರಭೆ ಅಂತಕ್ಕಂಥದ್ದು ನಮ್ಮಲ್ಲಿ ಒಡಮೂಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.